ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ವಿಡಿಯೋ ಸ್ಟಾರ್ಟಿಂಗ್ಗೆ ಏನೋ ತಟ್ಟೆ ಇಟ್ಬಿಟ್ಟು ಹಾಕೋತಾರ ವಿಡಿಯೋ ತೋರಿಸ್ತಾ ಇದ್ದೀರಾ ಅಂತ ಅನ್ಕೋಬೋದು ನೀವು. ಸೊ ವಿಷಯ ಇಷ್ಟೇ, ಒಂದು ಇನ್ಫಾರ್ಮೇಷನ್ ವಿಡಿಯೋ, ಎಲ್ರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರೋಂತಹ ವಿಡಿಯೋ ಆಗಿರ್ಬೋದು ಇದು. ಹಾಗೇನೆ ಒಂದು ಎಚ್ಚರಿಕೆ ಅಂತಲೇ ಹೇಳ್ಬೋದು. ಈ ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ಸ್ನ ನಾನು ತಿಳಿಸಿದ್ದೀನಿ. ಒಬ್ಬ ಮನುಷ್ಯ ಅಂತ ಅಂದಮೇಲೆ, ಹುಟ್ಟಿದಾನೆ ಅಂತ ಹೇಳಿದ ಮೇಲೆ ಆರೋಗ್ಯ ತುಂಬಾ ಮುಖ್ಯ ಆಗುತ್ತೆ. ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂತ ಹೇಳಿದರೆ ಫಸ್ಟು ನಾವು ನಮ್ಮ ಹೊಟ್ಟೆನ ಚೆನ್ನಾಗಿಟ್ಕೋಬೇಕು. ಅಂದರೆ ನಮಗೆ ಆಹಾರ ತುಂಬ ಮುಖ್ಯ ಆಗಿರುತ್ತೆ. ಊಟ ಅಂದರೆ ಬದುಕಬೇಕು ಅಂದರೆ ನಮಗೆ ಆಹಾರ, ನೀರು, ಗಾಳಿ ಎಲ್ಲ ಹೇಗೆ ಮುಖ್ಯನೋ ಆಹಾರನೂ ಕೂಡ ಹಾಗೆ ಮುಖ್ಯ ಅಂತ ಎಲ್ರಿಗೂ ಗೊತ್ತು. ನಾವು ಊಟ ಮಾಡಬೇಕು, ಬದುಕಬೇಕು ಅಂದರೆ ಊಟ ಮಾಡಲೇಬೇಕಾಗುತ್ತೆ. ಊಟ ಮಾಡಲೇಬೇಕು ಅಂದರೆ ಒಂದು ಎಲ್ದಿ ಫುಡ್ ಆಗಿರ್ಬೋದು, ಆರೋಗ್ಯಕ್ಕೆ ಒಂದು ಒಳ್ಳೆಯಂಥ ಫುಡ್ ತೊಗೋಬೇಕು. ಹಾಗಾದರೆ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರೋಕ್ಕೆ ಸಾಧ್ಯ. ಇವಾಗ ನಮ್ಮ ಬಾಯಿ ರುಚಿಗೋಸ್ಕರ ನಾವು ಬೇಕಾಬಿಟ್ಟಿ ಆಹಾರಗಳನ್ನ ತಿನ್ಕೊಂಡು ಆರೋಗ್ಯ ಕೆಡಿಸ್ಕೊತಾ ಇದ್ದೀವಿ. ಆ್ಯಂಡ್ ಪ್ರತಿಯೊಂದು ಯಾವುದೇ ಒಂದು ಕಾಯಿಲೆ ಬರ್ತಾ ಇದೆ, ನಮ್ಗೆ ಹುಷಾರು ತಪ್ತಾ ಇದೆ ಅಂತ ಹೇಳಿದರೆ ಮೇಯ್ನ್ ಯಾವುದೂ ಕಾರಣ ಇರಲ್ಲ. ಮೇಯ್ನಾಗಿ ನಾವು ತಿನ್ನೋವಂತಹ ಫುಡ್ಡೇ ನಮಗೆ ಮೇಯ್ನು ಕಾರಣ ಆಗಿರುತ್ತೆ. ಅದನ್ನು ನಾವು ಯಾವ ರೀತಿ ಫುಡ್ ತೊಗೋಬೇಕು, ಹೇಗೆ ತೆಗೋಬೇಕು, ಯಾವ ರೀತಿ ಎಲ್ಲ ಕೇರ್ ಮಾಡಬೇಕು, ನಾವು ಫುಡ್ನ ಯೂಸ್ ಮಾಡಬೇಕು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇನ್ನು ನಾವು ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ದಿನ ನಾವು ಊಟ ಮಾಡೋ ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡೇ ಮಾಡ್ಕೊಂಡಿರ್ತೀವಿ. ಎಲ್ಲ ಫುಡ್ಸ್, ಎಲ್ಲ ತರಕಾರಿಗಳ್ನು ನಾವು ಸೇರಿಸ್ಕೊಂಡಿದ್ರು ಕೆಲವೊಂದು ತರಕಾರಿ, ಕೆಲವೊಂದು ಹಣ್ಣು ಎಲ್ಲನೂ ನಾವು ಯೂಸ್ ಮಾಡ್ತಾನೆ ಇರ್ತೀವಿ. ಯಾಕಪ್ಪ ಅಂತ ಹೇಳಿದರೆ, ಒಂದು ಪ್ರತಿಯೊಂದು ತರಕಾರಿನೇ ಆಗಿರ್ಬೋದು, ಹಣ್ಣನ್ನೇ ಆಗಿರ್ಬೋದು, ನಾವು ಡೈಲಿ ಯೂಸ್ ಮಾಡಬೇಕಾದ್ರೆ ಅದನ್ನು ಫಸ್ಟು ವಾಶ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಯೂಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತ ಗೊತ್ತಾಗುತ್ತೆ. ಇನ್ನು ಟೊಮೊಟೊನೇ ಯಾಕೆ ಹೇಳ್ತಿದ್ದೀನಪ್ಪ ಅಂತ ಹೇಳಿದರೆ, ಸೊ ನನಗೆ ಒಂದು ಈ ವಿಚಾರ ತುಂಬ ದಿನದಿಂದ ಶೇರ್ ಮಾಡ್ಕೋಬೇಕು ಅಂತ ಇದೆ. ಸೊ ಬೇಡ ಅಂತ ಅನಿಸಿತು. ಬೇಡ ಅನ್ನೋಕ್ಕಿಂತ ಅದನ್ನು ನೋಡಿ ನನಗೆ ಒಂಥರ ಮನಸ್ಸಿಗೆ ಆಘಾತ ಆಗಿಬಿಟ್ಟು ಯೂಸ್ ಮಾಡೋದೇ ಬಿಟ್ಬಿಟ್ಟಿದ್ದೆ ಸ್ವಲ್ಪ ದಿನ. ಹಾಗಾಗಿ ಬೇಡ ಅಂತ ಅಂದ್ಕೊಂಡೆ. ಆದ್ರೂ ಕೂಡ ನನಗೆ ಗೊತ್ತಿರೋ ಅಂಥ ಒಂದು ಮಾಹಿತಿ ನಿಮ್ಮೆಲ್ರಿಗೂ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೀನಿ. ಈಗ ರಸಂ ಅನ್ನ ಯಾಕಪ್ಪ ಫೋಟೋ ತೋರಿಸ್ತಾ ಇದ್ದೀನಿ ಅಂತ ಹೇಳಿದರೆ, ಹೌದು, ರಸಂ ಟೊಮೊಟೊ ನಾವು ಉಪಯೋಗಿಸೋದು ಜಾಸ್ತಿ. ಈಗ ಫೀದಾ ಆಗಿರೋದೆಲ್ಲರೂ ಟೊಮೊಟೊ ರಸಂ, ಹಾಗೆಯೇ ಬೇಗ ಆಗಿರೋಂಥ ಒಂದು ಸಾಂಬಾರು ಅಂದರೆ ಟೊಮೊಟೊ ರಸಂ. ಈ ಅನ್ನ ರಸಂ ಅಂದರೆ ಯಾರಿಗೆಲ್ಲ ಇಷ್ಟ ಹೇಳಿ? ಟೊಮೊಟೊ ರಸಂ ಅಂದರೆ ಎಲ್ರಿಗೂ ಕೂಡ ಇಷ್ಟ. ಹಾಗೆಯೇ ಬೇಗ ಆಗುತ್ತೆ, ತಕ್ಷಣ ಆಗುತ್ತೆ.
ತುಂಬಾ ಇಂಗ್ರೀಡಿಯೆಂಟ್ಸ್ ಏನು ಬೇಡ ಟೊಮೊಟೊ ರಸಂ ಮಾಡ್ಕೊಳಕ್ಕೆ, ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್ ಸಾಕು ಅಂತ ಹೇಳ್ಬಿಟ್ಟು ನಾವು ಫಾಸ್ಟಾಗಿ, ಏಕೆಂದರೆ ಎಲ್ಲರೂ ಕೆಲವೊಬ್ಬರು ವರ್ಕಿಂಗು ಹೋಗ್ತಾ ಇರ್ಬೋದು, ಬೇಗ ಬೇಗ ಆಗೋಂತಹ ಒಂದು ಸಾಂಬಾರು ಟೊಮೊಟೊ ರಸಮ್ ಅಂತ ಹೇಳ್ಬೋದು. ಓಕೆ, ನಮ್ಮ ಒಂದು ಯಾಕೆ ಮತ್ತೆ ಟೊಮೊಟೊ ತೋರಿಸ್ತಾ ಇದ್ದೀನಿ ಅಂತ ಹೇಳಿದರೆ, ನಮ್ಮ ಅಡುಗೆ ಮನೆಯಲ್ಲಿ ಹೆಣ್ಮಕ್ಳಿಗೆ ಯಾವುದು ತರಕಾರಿ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಈ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಇದ್ದರೆ ಮಾತ್ರ ಯಾವುದಾದ್ರೂ ಒಂದು ಅರ್ಜೆಂಟಿಗೆ ತಿಂಡಿನೇ ಮಾಡೇ ಮಾಡ್ತೀವಿ. ಅದಿಲ್ಲ ಅಂದ್ರೇ ಅಡುಗೆ ಮನೆಗೆ ಯಾವುದೂ ಕೆಲಸ ಆಗಲ್ಲ ಅನ್ನೋ ರೀತಿ ಮಾಡ್ತೀವಿ. ಸೊ ನಾವು ಮಾರ್ಕೆಟಿಂದ ಟೊಮೊಟೊ ತಗೊಂಬಂದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಹೌದಲ್ವಾ? ಸ್ವಲ್ಪ ಕೊಳೆ ಆಗಿರುತ್ತೆ, ತಂದಮೇಲೆ ಎಲ್ಲರೂ ವಾಶ್ ಮಾಡೇ ಮಾಡ್ತೀರಾ, ನಾನು ಕೂಡ ವಾಶ್ ಮಾಡ್ತೀನಿ. ನೋಡೋಕ್ಕೆ ಈ ಟೊಮೊಟೊ ಹಣ್ಣು ತುಂಬ ಚೆನ್ನಾಗಿತ್ತು. ನಾನಿವತ್ತು ಮಾರ್ನಿಂಗ್ ಟಿಫನ್ ಮಾಡ್ಕೊಳಕ್ಕೆ ಚಟ್ನಿ ಮಾಡೋಣ ಅಂತೇಳಿ ಟೊಮೊಟೊ ಕಾಯಿ ಚಟ್ನಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ರಸಂ, ತುಂಬಾ ವೆರೈಟಿ ವೆರೈಟಿ ಐಟಮ್ಸ್ ಮಾಡೇ ಮಾಡ್ತೀವಿ ಎಲ್ಲರೂ, ನೀವು ಕೂಡ ಮಾಡ್ತೀರಾ. ಹಾಗೆ ನಾನು ಟೊಮೊಟೊ ಚಟ್ನಿ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಟೊಮೊಟೊಗಳ್ನ ತಗೋತಾ ಇದ್ದೆ, ವಾಶ್ ಮಾಡ್ಕೊಳ್ಳೋಣ ಅಂತಲೂ ಕೂಡ ತೊಗೊಂಡೆ. ನೋಡಿ, ಟೊಮೊಟೊ ಕೂಡ ತುಂಬ ಫ್ರೆಶ್ಶಾಗಿ ಚೆನ್ನಾಗಿ ಕಲರ್ಫುಲ್ಲಲ್ಲಿ ಕೂಡ ಇತ್ತು. ನಾನು ಕೂಡ ನೋಡಿ ಸ್ವಲ್ಪ ಮಾರ್ಕೆಟಿಂದ ಬಂದಿದ್ದು ಅಂತ ಹೇಳಿದರೆ ಈ ಥರ ಎಲ್ಲ ಧೂಳಾಗಿರುತ್ತೆ. ಆಲ್ಮೋಸ್ಟ್ ಅಲ್ಲಿ ತೊಳ್ಕೊಂಡೆ ಎಲ್ಲರೂ ಯೂಸ್ ಮಾಡ್ತೀವಿ. ಹಾಗೆ ತೊಗೊಂಡು ತೊಳ್ಕೊಂಡು ಟೊಮೊಟೊ ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳಿ ಟೊಮೊಟೊ ಕಾಯಿನ ತೊಳ್ಕೊಂಡು ವಾಶ್ ಮಾಡಿಕೊಂಡು ಕಟ್ ಮಾಡಿಕೊಂಡೆ. ಅಲ್ಲಿ ನನಗೆ ಗೊತ್ತಾಗಿದ್ದು, ಶಾಕ್ ಆಗಿದ್ದು, ಮತ್ತೆ ಶಾಕ್ ಆಯಿತು ನೋಡಿ. ಟೊಮೊಟೊನ ಕೆಲವೊಂದು ಸತಿ ನಾವು ನೋಡಲ್ಲ, ಅರ್ಜೆಂಟಿಗೆ ರಸಮ್ ಯಾಕೆ ಹೇಳಿದೆ ಅಂದರೆ, ಈ ರಸಮ್ ಮಾಡಬೇಕಾದ್ರೆ ಕೆಲವೊಬ್ಬರು ಇಡೀ ಇಡೀ ಟೊಮೊಟೊ ಹಣ್ಣನ್ನ ಬಿಸಿ ನೀರಲ್ಲಿ ಹಾಕಿ ಕುದಿಸ್ಬಿಟ್ಟು ಟೊಮೊಟೊ ಮಾಡ್ತಾರೆ, ರಸಮ್ ಮಾಡ್ತಾರೆ. ನೋಡಿ, ನಾನು ಕಟ್ ಮಾಡಿದಾಗ ಯಾವ ರೀತಿ ಒಳಗೆ ಟೊಮೊಟೊ ಇತ್ತು, ಅದು ನೋಡೋಕೆ ಮಾತ್ರ ತುಂಬ ಚೆನ್ನಾಗಿತ್ತು. ಒಳಗೆ ನೋಡಿ ಹುಳು ಯಾವ ಥರ ಇದೆ, ಈ ಹುಳು ನೋಡಿದರೆ ತಿನ್ನಬೇಕು ಅನಿಸುತ್ತಾ? ಈ ರೀತಿ ನನಗೆ ತುಂಬ ಸುಮಾರು ಸತಿ ಅನುಭವ ಆಗಿದೆ ಇದರಲ್ಲಿ. ಆದ್ರೂ ಕೂಡ ಬಿಟ್ಟೇ ಬಿಟ್ಟಿದ್ದೆ ಈ ರೀತಿ ನೋಡಿಬಿಟ್ಟು ಸ್ವಲ್ಪ. ಆದರೆ ರುಚಿ ಬೇಕೇ ಬೇಕು ಅಂದರೂ ಟೊಮೊಟೊ ಯೂಸ್ ಮಾಡಲೇಬೇಕು. ನೋಡಿ, ಈ ರೀತಿ ಒಳಗೆ ಟೊಮೊಟೊ ಇರುತ್ತೆ. ಕೆಲವೊಂದು ಸತಿ ರಸಮ್ಗೆ ಇಡೀ ಟೊಮೊಟೊ ಹಾಕ್ತೀವಿ, ಆಮೇಲೆ ಸಾಂಬಾರು, ಬೇಳೆ ಸಾಂಬಾರು ಕೆಲವೊಬ್ಬರು ನಾನು ವೀಡಿಯೋದಲ್ಲಿ ನೋಡಿದ್ದೀನಿ, ಬೇಳೆ ಸಾಂಬಾರು ಮಾಡಬೇಕಾದ್ರೆ ಇಡೀ ಟೊಮೊಟೊ ಬೇಳೆನ ಹಾಕ್ಬಿಟ್ಟು ಬೇಯಿಸ್ಕೊಂಡು ಮಾಡ್ತಾರೆ. ನಾನು ಚಟ್ನಿ ಮಾಡಬೇಕು, ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಮಾಡಿಕೊಂಡು, ಮೆಣಸಿನ್ಕಾಯಿನಾದರೂ ಅಷ್ಟೇ, ನಾನು ಹೇಳೋದು ಯಾವುದೇ ಒಂದು ತರಕಾರಿ ಆದರೂ ಅಷ್ಟೇ, ಕಟ್ ಮಾಡಿಬಿಟ್ಟು ಒಳಗೆ ನೋಡ್ಕೊಂಬಿಟ್ಟು ನಾವು ಆದಷ್ಟು ಯೂಸ್ ಮಾಡ್ಕೋಬೇಕು. ಚಟ್ನಿ ಮಾಡ್ಕೊಳ್ಳೋಣ, ಟೊಮೊಟೊ ಕಾಯಿ ಚಟ್ನಿ ಅಂತ ತುಂಬಾ ಇಂಟ್ರೆಸ್ಟಲ್ಲಿ ಸೊ ಕಟ್ ಮಾಡೋಕ್ಕೆ ಹೋದೆ, ನಂಗೆ ಆ ರೀತಿ ಆಯಿತು. ಇನ್ನು ಕೆಲವೊಬ್ಬರು ಮಕ್ಕಳು ಆಟ ಆಡ್ತಾ ಇದ್ದಾರೆ ಅಂತ ಹೇಳಿ ಅಳ್ತಿದ್ದಾರೆ ಅಂತ ಟೊಮೊಟೊ ಕೂಡ ಇಡೀ ಟೊಮೊಟೊ ಕೊಡ್ತಾರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ತಿನ್ನೋದಕ್ಕೆ. ದಯವಿಟ್ಟು ಆ ತಪ್ಪು ಯಾರೂ ಕೂಡ ಮಾಡಬೇಡಿ. ಒಂದು ಅಡುಗೆಗೆ ಆಗಿರಲಿ, ಒಂದು ಚಟ್ನಿಗೆ ಆಗಿರಲಿ, ಮಕ್ಳ ಕೈಯಾಗ ಕೊಡೋಕ್ಕೆ ಆಗಿರಲಿ, ಸುಮಾರು ಸತಿ ಯೋಚನೆ ಮಾಡಿ. ಈ ರೀತಿ ಕಟ್ ಮಾಡಿಬಿಟ್ಟು ಚೆನ್ನಾಗಿ ಒಳಗೆಲ್ಲ ನೋಡಿಬಿಟ್ಟು ವಾಶ್ ಆದ್ರೂ ಮೇಲಿಂದ ಒಂದು ಸರಿ ವಾಶ್ ಆದ್ರೂ ಕೂಡ ಈ ರೀತಿ ಕಟ್ ಮಾಡಿಕೊಂಡು ಆದಷ್ಟು ಅಡುಗೆಗೆ ನೀವು ಯೂಸ್ ಮಾಡಿ. ನಾನು ಚಟ್ನಿ ಮಾಡ್ತಾ ಇರೋದ್ರಿಂದ ಇದನ್ನು ಫ್ರೈ ಮಾಡ್ತಿದ್ದೀನಿ. ನಾನು ಸುಮಾರಷ್ಟು ವೀಡಿಯೋದಲ್ಲಿ ನೋಡಿದ್ದೀನಿ, ಹಾಗಾಗಿ ಹೇಳ್ತಿದ್ದೀನಿ. ನಿಮ್ಮ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಗೊತ್ತು ಗೊತ್ತಿಲ್ಲದೇನೋ ಸುಮಾರು ಸತಿ ನಾವು ತಪ್ಪು ಮಾಡಿರ್ತೀವಿ. ಆದಷ್ಟು ನೀವು ನಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು ಅಂತ ಹೇಳಿದರೆ ಟೊಮೊಟೊನ ಆದಷ್ಟು ಇದ್ದಿದ್ರಾಗೂ ಟೊಮೊಟೊನ ಕಟ್ ಮಾಡಿಬಿಟ್ಟು ಒಳಗೆ ನೋಡಿ, ಮಕ್ಳ ಕೈಯಲ್ಲಿ ಮಾತ್ರ, ಚಿಕ್ಕ ಚಿಕ್ಕ ಮಕ್ಕಳು ಅಲ್ಲಿ ಬರ್ತಾ ಇರುತ್ತಲ್ವ, ಆ ಚಿಕ್ಕ ಮಕ್ಕಳಿಗೆ ಸುಮ್ಮನೆ ಅಲ್ಲಿ ಗುರು ಗುರು ಅಂತ ಇರುತ್ತೆ, ಏನಾದರೂ ಸಿಕ್ಕಿದ್ದು ಕಡಿತಾರೆ ಅಂತೇಳಿ ಟೊಮೊಟೊ, ಕ್ಯಾರೆಟ್ ಈ ರೀತಿ ತರಕಾರಿ ಕೊಡೋ ಅಂಥ ಹೆಣ್ಮಕ್ಳು ತುಂಬ ಜನ ಇದ್ದೀರಿ. ದಯವಿಟ್ಟು ಮಕ್ಳ ಕೈಗೆ ಇಡೀ ಟೊಮೊಟೊ ಕೊಡಬೇಡಿ ಅಂತಲೂ ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಫೈನಲಿ ನಾನು ಈ ರೀತಿ ರೆಸಿಪಿ ಮಾಡಿಕೊಂಡು ಪಲ್ಯ, ಚಪಾತಿ, ಚಟ್ನಿ ಮಾಡಿಕೊಂಡು ಇವತ್ತಿನ ಈ ಇನ್ಫಾರ್ಮೇಷನ್ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದಲ್ಲಿ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಮತ್ತೆ thank you so much for watching video.